ಗೌರಿ ಆಶೀರ್ವಾದದಿಂದ ಸಮೃದ್ಧಿ, ಗಣೇಶ ಕೃಪೆಯಿಂದ ಯಶಸ್ಸು. ಯಾಕೆ ಗಣೇಶ ಚತುರ್ಥಿಯಲ್ಲಿ ಗೌರಿಯನ್ನು ಪೂಜಿಸುತ್ತಾರೆ? ಹಿಂದೂ ಪುರಾಣಗಳ ಪ್ರಕಾರ ಗೌರಿ ಎಂದರೆ ಶಕ್ತಿ, ಸೌಂದರ್ಯ ಹಾಗೂ ಸಮೃದ್ಧಿಯ ಪ್ರತೀಕ. ಗಣೇಶ ಎಂದರೆ ಬುದ್ಧಿ, ಜ್ಞಾನ ಹಾಗೂ ಯಶಸ್ಸಿನ ಪ್ರತೀಕ. ಹೀಗಾಗಿ ಮೊದಲು ಗೌರಿಯನ್ನು ಆಹ್ವಾನಿಸಿ ನಂತರ ಗಣೇಶನನ್ನು ಆರಾಧಿಸುತ್ತಾರೆ. ಜೀವನದಲ್ಲಿ ಸಮತೋಲನ ಸಾಧಿಸುವುದರ ಸಂಕೇತವಾಗಿದೆ. ಪುರಾಣಗಳ ಪ್ರಕಾರ ಗೌರಿ ದೇವಿಯು ಭೂಮಿಗೆ ತನ್ನ ಮಗನಾದ ಗಣೇಶನಿಗೆ ಬಲ, ಐಶ್ವರ್ಯ, ಯಶಸ್ಸು ಹಾಗೂ ಸಮೃದ್ಧಿಯನ್ನು ಆಶೀರ್ವದಿಸಲು ಬರುತ್ತಾರೆ. ಅದಕ್ಕಾಗಿ ಗಣೇಶ ಹಬ್ಬದ ಮುಂಚಿನ ದಿನವನ್ನು ಗೌರಿ ಹಬ್ಬ ಎಂದು ಆಚರಿಸುತ್ತಾರೆ. ಗೌರಿ ತಾಯಿಯು ಹಿಮಾಲಯದಿಂದ ಭೂಮಿಗೆ ಆಗಮಿಸಿ ಎರಡು ದಿನಗಳ ಕಾಲ ಗಣೇಶನ ಮನೆಯಲ್ಲಿ ವಾಸಿಸುತ್ತಾಳೆ ಎಂದು ಒಂದು ನಂಬಿಕೆ ಇದೆ. ಈ ಸಂದರ್ಭದಲ್ಲಿ ಭಕ್ತರು ತಮ್ಮ ಮನೆಗಳಿಗೆ ಗೌರಿ ವಿಗ್ರಹವನ್ನು ತಂದು ಅಲಂಕರಿಸಿ ಪೂಜಿಸುತ್ತಾರೆ. ನಾಡಿನ ಸಮಸ್ತ ಜನರಿಗೆ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. ನಾನು ನಿಮ್ಮ ಪ್ರೀತಿಯ ವರ್ಷ ಅನಿಲ್.